ಪ್ರವಾಸಿಗಳಾಗಿ ಶರಣರ ಒಣದಲ್ಲಿ ಸೇರುವ ಇಚ್ಛೆಯಿಂದ ವೃದ್ಧ ನಿಯಮ ಅನುಭವಗಳನ್ನು ಮಾಡುತ್ತಾರೆ ತಂದೆ ತಾಯರೆಂದು ನಮ್ಮನ್ನು ನಂಬಿದ ರಾಹುಕ ಭಕ್ತರ ಬಳಗವೇ ನಾನು ತಾಂಡವ ಪ್ರಿಯ ನೀನು ರಾಜಪ್ರಿಯ ನಂದಿ ಗಾನ ನಾಟ್ಯದಲ್ಲಿ ನಡೆಸಿದ್ದರು ನಾನು ತಮೋಗಳನಾಗಿ ಲಯಾಧಿಕಾರಿಯಾಗಿ ಹೇಳಿದ ಏಕ್ಯಾತನಾಗಿದ್ದೇನೆ ನೀನೇ ಚೈತನ್ಯ ರೂಪನಾದರೆ ಅರ್ಧನಾದೀಶ್ವರನಾಗಿ ಶಕ್ತಿಯ ಸ್ಥಾನವನ್ನು ನನಗೆ ನೀಡಿ ಪರಮೇಶ್ವರ ನಾವು ಲೋಕ ಸಂಸಾರಿಗಳು ವೀರಭದ್ರ ಷಣ್ಮುಖ ಗಣಪತಿಯರು ನಮ್ಮ ಮಕ್ಕಳು ಸ್ಥಿತಿಪಾಲಕನಾದ ಲಪ್ಪಟ ನಾಟಕ ಸೂತ್ರಧಾರಿ ನೀನು ಶೀಲಾ ನಾಟಕಧಾರಿ you mm -hmm. i not ಉತ್ಸವದಿಂದ ನೋಡಿ ಮನ್ನಣೆ ಪಡೆ ಎಂದರೆ ಇವನು ಕೇಳುವುದಿಲ್ಲ ಅದೇ ನಮಃ ಎನ್ನುತ್ತಾನೆ ಹೌದೇನೋ ಹೇರಂಬ ಆ ತಾರಕಾಸುರಣೆ ಶ್ರೀಜಯ ಕಲ್ಯಾಣಕ್ಕೆ ಕಾರಣ ಶಿವನ ಕುಮಾರದಿಂದ ನಿನಗೆ ಮರಣ ಬರಲೆಂದು ಬ್ರಹ್ಮ ವರ ನೀಡಿದ ಹಾಗಾಗಿ ನಾವು ಮದುವೆ ಮದುವೆಯಾಗಲು ದೇವತೆಗಳು ಈ ಕಾರ್ತಿಕೇಯನನ್ನು ಕೊಂಡಾಡಿಸಿರ ಸೇನಾನಿಯನ್ನು ಸನ್ಮಾನಿಸಿದ್ದಾರೆ ನೀನೇಕೆ ಅದನ್ನು ಒಪ್ಪಲಿಲ್ಲ ಯೋಗ್ಯತೆಯ ಬಗ್ಗೆ ವಿರೋಧವಿಲ್ಲ ನನ್ನನ್ನು ನೀನು ವಿಳಂಬಿಸಿ ಕುಳಿತು ಕಾಲಗಳಿ ಎಂದಾಗ ನಾನು ಕೆರಳಿದೆ ಎದ್ದು ತಿರುಗಾಡಿದವನು ಯೋಗ್ಯ ಕುಳಿತವನು ಅಯೋಗ್ಯನೆಂದು ತೀರ್ಮಾನಿಸುವುದು ಸರಿಯಲ್ಲ ನನ್ನ ಸ್ಥಾನವೂ ಕಡಿಮೆಯದಲ್ಲ ಆ ಮಗುವೆಂದರೆ ನಿಮ್ಗೆ ಯಾರು ಮಗುವೆಂದು ತಿರುಗಿ ಹೇಳಿದ ತಾನು ನಿನ್ನೂ ಪಾಠ ಕಡ್ಡಗಳನ್ನು ಎಂದು ಜಮ್ಮ ನಾನು ಪುರುಷ ೆಯಲ್ಲೇ ಭಾಗವಹ ಬರೆದು ಬಿಡಿ ಇರೋದಕ್ಕಿಂತ ವಿಶ್ವಾಸಕ್ಕೆ ಆದ್ಯತೆ ನೀಡದೆ ಸ್ಥಾನ ಮಾಡಗಳಿಗಿಂತ ಸನ್ನ ಸಮಾಧಾನ ನೀರಿಬ್ಬರ ಮಾಡಲಿ ನ್ಯಾಯ ತೀರ್ಮಾನ ಮಾಡುವ ನ್ಯಾಯ ಈಗ ಅಪ್ಪ ಬದುಕಿನ ರೀತಿ ಈಗ ಬೇಡ ನಾವು ಉಪದೇಶಲಿಕ್ಕೆಲ್ಲ ನ್ಯಾಯಕ್ಕಾಗಿ ಹಾಗಾಗಿ ನಿಮ್ಮ ವ್ಯಾಜ್ಯವನ್ನು ನೀವೇ ಬಗೆಹರಿಸಿಕೊಂಡು ಹೋಗಿ ಏನು ಆಯಿತು ಹೋಯಿತು ಹುಡುಗಾಟಿಗೆ ಮಾತುಕತೆಗಳಿಗೆ ಮಹತ್ವ ಕೊಡಬೇಡಿ ಸಹನೆಯ ತಪ್ಪನ್ನು ತಿದ್ದಿಕೊಳ್ಳಿ ನಾನೊಂದು ತಾಯಿಯಾಗಿ ಯಾವ ತೀರ್ಮಾನವನ್ನು ನೀಡುವುದಿಲ್ಲ ಅಮ್ಮ ನೀವು ನಿಮ್ಮ ಸ್ಥಾನಮಾನಕ್ಕೆ ಸಂಬಂಧಿಸಿದ್ದು ಅಭಿಪ್ರಾಯವನ್ನೇನುಗಾವಿಸಿದೆ ನೀವು ಇದನ್ನು ಪರಿಹರಿಸಲೇಬೇಕು ನಮ್ಮಿಬ್ಬರನ್ನು ನೀವು ಬೆಳೆಸಿದ್ದೀರಿ ದೇವ ಸೇನಾಯ ಎಂದು ಹೆಣ್ಣನ್ನು ಗೌರವಿಸುತ್ತಾರೆ ಆದಿ ಕೂದಿದರೆಂದು ಒಣಪನನ್ನು ಆರಾಧಿಸುತ್ತಾರೆ ನೀನು ತಾರಕಾಜನ್ನು ಹೊಂದಿದ್ದೆ ಅವಳು ಸಿಂಧೂರಾಜರನ್ನು ಸಂಬಂಧಿಸುತ್ತಾನೆ ಇಲ್ಲಿಯವ ನಿಮ್ಮ ಸಾಧನೆಯ ಅಳತೆ ಮಾಡಿ ಆಯ್ಕೆ ಮಾಡುವುದು ಕಷ್ಟ ಬಂದಿ ಗೃಂಗೇರಿ ಯಾರೀ ಷಣ್ಮುಖ ಗಣೇಶ ಈ ಬಗ್ಗೆ ನಿಮೇಲ್ ನಾವು ನಾವೊಪ್ಪಿದ ಸಂಗತಿಯನ್ನು ಒಪ್ಪಿ ಸ್ಪರ್ಧೆಗೆ ಯಾವ ಇಬ್ಬರು ಅಣ್ಣಾಗಿದ್ದಾರೆ ನಕನಾದೇಶ me ಸೋಲನ್ನು ಒಪ್ಪಿಕೋರಿ ನಾನು ಇಲ್ಲಿಯೇ ಇದ್ದದ್ದು ನಿಜ ಸ್ಪರ್ಧೆಯನ್ನು ಗೆದ್ದದ್ದು ನಿಜ ನೀವೆಲ್ಲ ಆಕ್ಷೇಪಿಸುವುದು ಸಹಜ ನಾನು ಪಣವನ್ನು ಜಯಿಸಿದೆ ಎಂದು ಹೇಳುವುದಕ್ಕೆ ಪ್ರಬಲ ಸಾಕ್ಷಿ ಪ್ರದಕ್ಷಿಣೆ

ಬುದ್ಧಿವಂತಿಕೆ ಅಸಾಧಾರಣವಾದದ್ದು ಬಲಿಷ್ಠ ಪರಿಣಾಮವೇನೆಂದು ತಿಳಿಯೋಣ ಗಣಪತಿಯೇ ಬಣವನ್ನು ಎಳೆಸಿದ್ದಾನೆ ಪರೀಕ್ಷೆಯಲ್ಲಿ ತೀರಲಾಗಿದ್ದಾನೆ ಸರಿಯಾದ ಕಾರ್ಯ ಚಟುವಟಿಕೆಗಳಲ್ಲಿ ಷಣೆಯಿಂದ ತೀರಾಗಿದ್ದನು ಬುದ್ಧಿಯಿಂದ ಗಣೇಶನೇ ಗೆದ್ದ ನವಿಲ ನೀಡಿ ಭೂಮಿಯನ್ನು ಸುತ್ತಿ ಬಂದವ ಷುಮ ಪರಾಕ್ರಮಿಯನ್ನು ಒಪ್ಪಿಕೊಳ್ಳಲೇಬೇಕು ಕುಡಿತಲ್ಲಿಯೇ ಜ್ಞಾನಿಯಾಗಿ ಗಣೇಶನೇ ಕಾಯಿಸಿಕೊಂಡ ಸುತ್ತುವರಿಯುವುದಕ್ಕಿಂತ ಏಕೋಭಾವ ನಿಷ್ಠ ನಿಷ್ಠೆಯೇ ಗೆಲುವು ಕುಶಾಗ್ರ ಬುದ್ಧಿಯಿಂದಾಗಿ ನನ್ನ ತಮ್ಮನ ಬಗ್ಗೆ ನಾನು ನನ್ನ ಕೊಡುತ್ತೇನೆ ಎಷ್ಟು ಕಲಿತರೂ ತಿಳುವಳಿಕೆಯನ್ನು ಬಳಸುವಾಗ ಬೇಕು ಇದು ನಿಮಗೆ ಮಾದರಿಯ ಪಾಠವಾಗುವುದು ವಾಗಲಿ ಬಾಡಿಗೆ ಬೆಳಕಾಗಲಿ ಶಾಂತಿ ಸಮಾಧಾನಗಳಿಂದ ಬಾಡಿ ಮುದ್ದು ಮಕ್ಕಳು ಮುದವ ಪಡಲಿ ಎಂದೆನು ತಿದ್ದಿಬಿಯ ರಮಣನೆಂದು ಸರಿರುತ್ತಾಯಿದ್ದ ಕಥೆಯನ್ನು ಪದ್ಯ ಸಂಭಾಷಣೆಯಲ್ಲಿ ಹೊತಿಸಿದೆ